ಕಥಾವಸಂತಕ್ಕೆ ಸ್ವಾಗತ. ಕತೆ ಚೊಮ್ಮಲುಂಗ್ಮಾ, ಅಧ್ಯಾಯ ಮೂರು. ಲೇಖಕರು ಹರೀಶ್ ಕುಮಾರ್ ಎ. ನಾವು ಬೆಳಿಗ್ಗೆ ಬೇಗನೆ ಯಮುನಾ ನದಿ ತೀರಕ್ಕೆ ಹೋಗಬೇಕು, ಅಪ್ಪ ಹೇಳಿದ. ಏಕೆ? ಅಮ್ಮ ಸ್ವಲ್ಪ ಮಂದ ಬುದ್ಧಿಯವಳು. ಭಗವಂತ ನಮ್ಮ ಮಕ್ಕಳ ಜೊತೆ ಏನು ಹೇಳಿದ್ದಾನೆ ಕೇಳಿದೆ ತಾನೆ? ಅಪ್ಪ ಸಿಡುಕಿನಿಂದ ಹೇಳಿದ. ನಿಮ್ಮನ್ನು ನೋಡಬೇಕು ಎಂದೇ? ಅಮ್ಮನ ಮಾತಿನಲ್ಲಿ ಕುಚೋದ್ಯವಿತ್ತು. ಹೌದು, ಅಪ್ಪ ಹೇಳಿದ. ವಾಸುದೇವ ಕೃಷ್ಣ ಎಲ್ಲಿ, ನಾವೆಲ್ಲಿ? ಮಕ್ಕಳು ಪಾಪವನ್ನು ಕಾಣದವು, ಅವಕ್ಕೆ ಭಗವಂತ ಕಂಡಿರಬಹುದು. ಪಾಪಗಳ ಕೂಪದಲ್ಲಿ ಮುಳುಗಿರುವ ನಮಗೆ ಭಗವಂತನ ದರ್ಶನ ಸಾಧ್ಯವೇ? ಅಮ್ಮನಿಗೆ ವಿಶ್ವಾಸವಿರಲಿಲ್ಲ. ಇಲ್ಲ, ನಮಗೆ ಪರಮಾತ್ಮ ದರ್ಶನ ಕೊಡುತ್ತಾನೆ. ಅವನೇ ನಮ್ಮ ಮಕ್ಕಳ ಜೊತೆ ಹೇಳಿ ಕಳುಹಿಸಿದ್ದಾನೆ ಎಂದ ಮೇಲೆ ನಾವು ಅಲ್ಲಿಗೆ ಹೋಗಲೇಬೇಕು. ನಮ್ಮ ಪ್ರಯತ್ನ ನಾವು ಮಾಡಲೇಬೇಕು. ಪ್ರತಿಫಲ ಅವನಿಗೆ ಬಿಟ್ಟಿದ್ದು. ಅಪ್ಪ ಹಠ ಹಿಡಿದ. ಆದಗಲಿ, ಅದಕ್ಕೇನಂತೆ, ನಮ್ಮ ಬೇಟೆ ನಾಳೆ ಯಮುನೆಯ ದಡದಲ್ಲಿ ಆಗಲಿ. ಸ್ವಕಾರ್ಯ ಮತ್ತು ಸ್ವಾಮಿ ಕಾರ್ಯ ಎರಡೂ ಆಗಲಿ ಎಂದು ಅಮ್ಮ ನಕ್ಕಳು. ನಮಗೆ ನಿಜಕ್ಕೂ ಖುಷಿಯಾಯಿತು. ನಾಳೆ ಬೆಳಿಗ್ಗೆ ನಾವು ನದಿಯ ದಂಡೆಯಲ್ಲಿ ತಾತನನ್ನು ನೋಡಲು ಹೋಗುತ್ತೇವೆ. ಅಮ್ಮ, ಬನ್ನಿ ಈಗ ಊಟ ಮಾಡೋಣ ಎಂದ್ಲು ಎಂದು ಎಲ್ಲರನ್ನೂ ಕರೆದಳು. ಅಷ್ಟರಲ್ಲಿ ಅಪ್ಪ ಪ್ರಾಣಿಗಳು ಬಾರದೇ ಇರಲಿ ಎಂದು ನಮ್ಮ ಗುಡಿಸಲ ಸುತ್ತ ಬೆಂಕಿ ಹಾಕಿ ಬಂದು ಹೇಳಿದ. ನಾನು ಉಪವಾಸ ಇರುತ್ತೇನೆ, ಭಗವಂತನನ್ನು ಕಾಣುವವರೆಗೆ ನಾನು ಆಹಾರ ಸೇವಿಸುವುದಿಲ್ಲ ಎಂದು. ಅಮ್ಮನೂ ಸಹ ಉಪವಾಸ ಇರಲು ನಿರ್ಧಾರ ಮಾಡಿದಳು. ನಾವುಗಳು ಉಪವಾಸ ಇರುತ್ತೇವೆ ಎಂದರೆ ಅಪ್ಪ ಅಮ್ಮ ಇಬ್ಬರೂ ಸಹ ಒಪ್ಪಲಿಲ್ಲ. ನಾವು ಊಟ ಮಾಡಿದೆವು. ನಮ್ಮ ಊಟವಾದ ನಂತರ ನಾವೆಲ್ಲ ಮಲಗಿದೆವು. ಅಪ್ಪ ಹೇಳುತ್ತಾ ಇದ್ದ, ನಾವು ಭಗವಂತನನ್ನು ಕಾಣಲು ಬರಿಕೈಯಲ್ಲಿ ಹೋಗಬಾರದು ಎಂದು. ನಾವು ಅವನಿಗೆ ಏನು ತೆಗೆದುಕೊಂಡು ಹೋಗಲು ಸಾಧ್ಯ? ನಾವು ತಯಾರಿಸಿದ ಆಹಾರವನ್ನು ಭಗವಂತ ಉಣ್ಣುತ್ತಾನೆಯೇ? ಕೇಳಿದಳು ಅಮ್ಮ. ನಾವು ಎಷ್ಟೊಂದು ಪಾಪಿಗಳು. ನಾವು ಶೂದ್ರರಾಗಿ ಹುಟ್ಟಿದ್ದೇವೆ. ಭಗವಂತನನ್ನು ಕಾಣಲು ಎಷ್ಟೋ ಜನ ತಪಸ್ಸು ಮಾಡುತ್ತಾರೆ. ಆದರೆ ಆ ಪರಮಾತ್ಮನೇ ನಮ್ಮನ್ನು ಕಾಣಲು ಬರಹೇಳಿದ್ದಾನೆ. ಆದರೂ ನಾವು ಭಗವಂತನಿಗೆ ತಿನ್ನಲು ಏನನ್ನೂ ತೆಗೆದುಕೊಂಡು ಹೋಗುವಂತಿಲ್ಲ. ಅಪ್ಪ ಕೊರಗುತ್ತಾ ಇದ್ದ. ಕುಚೇಲ ಅವಲಕ್ಕಿ ತೆಗೆದುಕೊಂಡು ಹೋಗಿದ್ದ, ಅಮ್ಮ ಹೇಳಿದಳು. ಕುಚೇಲ ಬ್ರಾಹ್ಮಣನಾಗಿದ್ದ, ಅಪ್ಪ ಹೇಳಿದ.
ವಿದುರ ಕುಡಿದು ಬಿಟ್ಟ ಎಂಜಲು ಹಾಲನ್ನು ಕೃಷ್ಣನೇ ಕುಡಿದಿದ್ದ, ಅಮ್ಮ ಹೇಳಿದಳು. ವಿದುರ ಕ್ಷತ್ರಿಯ. ಅಪ್ಪ ಕೊರಗುತ್ತಲೇ ಇದ್ದ. ರಾಮ ಶಬರಿಯ ಎಂಜಲು ಹಣ್ಣು ತಿಂದ, ಅಮ್ಮ ಹೇಳಿದಳು. ಶಬರಿ ಮುಗ್ದೆ, ಕಣ್ಣು ಕಾಣದ ಮುದುಕಿ. ಅಪ್ಪ ಅದಕ್ಕೂ ಒಂದು ಉತ್ತರ ಕೊಟ್ಟ. ಹಾಗಾದರೆ ನಾವು ಪರಮಾತ್ಮನಿಗೆ ಏನನ್ನು ತೆಗೆದುಕೊಂಡು ಹೋಗೋದು ಎಂದು ನಿಮ್ಮ ಇಷ್ಟ? ಅಮ್ಮನೇ ಅಪ್ಪನನ್ನು ಕೇಳಿದಳು. ನನಗೆ ಅರ್ಥವಾಗುತ್ತಾ ಇಲ್ಲ. ನಾವು ಶೂದ್ರರು, ಅದರಲ್ಲೂ ವ್ಯಾಧರು. ನಮ್ಮ ಕೈಯಿಂದ ಕೃಷ್ಣನಿಗೆ ತಿನ್ನಲು ಕೊಡುವುದು ನ್ಯಾಯ ಎನಿಸುವುದಿಲ್ಲ ಎಂದು ಹೇಳಿದ ಅಪ್ಪ. ನಮ್ಮಲ್ಲಿ ಏನಿದೆಯೋ ಅದನ್ನೇ ಪರಮಾತ್ಮನಿಗೆ ಅರ್ಪಿಸುವುದು ಅಷ್ಟೇ. ಸ್ವೀಕರಿಸುವುದು ಬಿಟ್ಟಿದ್ದು ಅವನಿಗೆ ಬಿಟ್ಟಿದ್ದು. ಅಮ್ಮನಿಗೆ ಮುಂದಿನ ಯೋಚನೆ ಇಷ್ಟವಿರಲಿಲ್ಲ. ಅವರಿಬ್ಬರ ನಡುವೆ ಮಲಗಿದ್ದ ಸುಧೆ ಹೇಳಿದಳು, ಅಪ್ಪ, ಅದಕ್ಕೆ ಏಕೆ ಅಷ್ಟೊಂದು ಯೋಚನೆ ಮಾಡಬೇಕು? ಬೆಳಿಗ್ಗೆ ಒಂದು ಜಿಂಕೆಯನ್ನು ಹೊಡೆದುಕೊಂಡು ತಾತನಿಗೆ ಕೊಡುವುದು. ಅದನ್ನು ನಾವು ಸುಲಿದು ಮೈಲಿಗೆ ಮಾಡುವುದು ಬೇಡ. ಅವನೇ ಸುಲಿದು ಅಜ್ಜಿಗೆ ಹೇಳಿ ಅಡುಗೆ ಮಾಡಿಸಿ ತಿನ್ನುತ್ತಾನೆ. ನಾವು ಕೊಟ್ಟಂತೆ ಆಯಿತು, ಅವನು ತಿಂದಂತೆ ಆಯಿತು ಎಂದಳು ಮುಗ್ಧಳಾಗಿ. ಸುಮ್ಮನೆ ಮಲಗು ಮಗಳೇ, ದೇವರಿಗೆ ಮಾಂಸ ಕೊಡಲು ಸಾಧ್ಯವೇ? ಮಾಂಸ ಶೂದ್ರರ ಆಹಾರ. ಅಮ್ಮ ಸುದೆಯ ಮೇಲೆ ಗದರಿದಳು. ನಮ್ಮ ಮುತ್ತಾತ ಕಣ್ಣಪ್ಪ ಶಿವನಿಗೆ ಮೊಲದ ಮಾಂಸ ಕೊಟ್ಟಿದ್ದ. ಅಪ್ಪ ಸಮಜಾಯಿಷಿ ನೀಡಿದ. ಕಣ್ಣಪ್ಪನಿಗೆ ಅರಿವೂ ಇರಲಿಲ್ಲ. ನಮಗೂ ಅರಿವೂ ಇರದೇ ಹೋಗಿದ್ದರೆ ನಾವು ಹಾಗೆಯೇ ಮಾಡಬಹುದಿತ್ತು. ಅಮ್ಮ ಅಪ್ಪನ ಮೇಲೆ ರೇಗಿದಳು. ಪರಮಾತ್ಮ ಸಹ ಶೂದ್ರ ಅಲ್ಲವೇ? ಅಪ್ಪನಿಗೆ ಮಿಂಚಿನಂತೆ ಉಪಾಯ ಹೊಳೆದಿತ್ತು. ನಿಮಗೆ ಬುದ್ಧಿ ಇದೆಯೇ? ದೇವರು ಗೋಪಾಲಕ ಆಗಿರಬಹುದು, ಶೂದ್ರರ ಮನೆಯಲ್ಲಿ ಬೆಳೆದಿರಬಹುದು, ಆದರೆ ಅದೆಲ್ಲ ಅವನ ನಾಟಕ. ಹಾಗೆಂದು ಅವನನ್ನು ನಾವು ಶೂದ್ರ ಎಂದರೆ ನಮ್ಮ ನಾಲಿಗೆ ಬಿದ್ದು ಹೋಗುತ್ತದೆ ಅಷ್ಟೇ ಎಂದು ಅಮ್ಮ ಅಪ್ಪನ ಮೇಲೆ ಕೆಂಡಾಮಂಡಲವಾದಳು. ನನಗೆ ಒಂದು ಉಪಾಯ ಹೊಳೆಯಿತು. ಭಗವಂತನಿಗೆ ಕಾಡಿನಲ್ಲಿ ಬಿಡುವ ಹಣ್ಣು ಹಂಪಲು ತೆಗೆದುಕೊಂಡು ಹೋಗಿ ಕೊಟ್ಟರೆ ಆಯಿತು. ಅಪ್ಪ ತನ್ನ ಬೆನ್ನು ತಾನೇ ತಟ್ಟಿಕೊಂಡ. ಅಪ್ಪನ ಉಪಾಯಕ್ಕೆ ಅಮ್ಮ ಸಹ ಅವನ ಬೆನ್ನು ತಟ್ಟಿದಳು. ಬೆಳಿಗ್ಗೆ ಸೂರ್ಯ ಬರುವ ಮೊದಲೇ ನಾವೆಲ್ಲ ನದಿಯ ಬಳಿ ಹೋಗಿ ಸ್ನಾನ ಮಾಡಿ ಮಡಿಯಾದೆವು. ಅಪ್ಪನ ಕಾಡಿನಲ್ಲಿ ಬಿಡುವ ಹಣ್ಣುಗಳನ್ನು ತುಂಬ ಭಕ್ತಿಭಾವದಿಂದ ಕಿತ್ತುಕೊಂಡು ಬಂದ. ಅವುಗಳನ್ನು ಮಡಿಯಾದ ಬಾಳೆ ಎಲೆಯಲ್ಲಿ ಕಟ್ಟಿ ತೆಗೆದುಕೊಂಡು ಹೋದೆವು. ನಾವು ಯಮುನಾ ನದಿ ದಂಡೆಗೆ ಹೋದಾಗ ಸೂರ್ಯ ಪರಮಾತ್ಮ ಆಗಲೇ ನೆತ್ತಿಗೆ ಏರುತ್ತಾ ಇದ್ದ. ಈ ದಿನ ಕೃಷ್ಣ ಪರಮಾತ್ಮ ಒಬ್ಬನೇ ಇದ್ದ. ಒಬ್ಬನೇ ಕುಳಿತು ಏನೋ ಯೋಚನೆ ಮಾಡುತ್ತಾ ಇದ್ದ. ಅವನ ಕೈಯಲ್ಲಿ ಕೊಳಲು ಇರಲಿಲ್ಲ. ನಾವು ದೂರದಲ್ಲಿಯೇ ನಿಂತೆವು. ಕೃಷ್ಣ ಪರಮಾತ್ಮನಿಗೆ ನೆಲಕ್ಕೆ ಹಣೆ ತಾಗಿಸಿ ನಮಸ್ಕರಿಸಿದೆವು. ಕೃಷ್ಣ ನಮ್ಮನ್ನು ನೋಡಿ ತನ್ನ ಹೃದಯದ ಭಾರವೆಲ್ಲ ಇಳಿದು ಹೋದಂತೆ ನಮ್ಮ ಕಡೆ ನೋಡಿ ನೆಮ್ಮದಿಯ ನಗೆ ಬೀರಿದ.
ಕೃಷ್ಣ ಪರಮಾತ್ಮನಿಗೆ ಹತ್ತಿರದಲ್ಲಿ ಅಪ್ಪ ತಾನು ತಂದಿದ್ದ ಹಣ್ಣುಗಳ ಬಾಳೆ ಎಲೆಯ ಗಂಟನ್ನು ಮುಂದಿಟ್ಟು ಕೈ ಮುಗಿದು, ಸ್ವಾಮಿ, ನಾವು ಧನ್ಯರಾದೆವು, ನಮ್ಮ ಎಡೆಯನ್ನು ದಯವಿಟ್ಟು ಸ್ವೀಕರಿಸಿ ಎಂದು ಹೇಳಿ ಕೈ ಮುಗಿದು ನಿಂತ. ಅಪ್ಪನನ್ನೇ ದೃಷ್ಟಿಸಿ ನೋಡುತ್ತಾ ನಿಂತ ಕೃಷ್ಣ ಪರಮಾತ್ಮ, ಜರ, ನಿಜಕ್ಕೂ ನಾನು ಧನ್ಯ, ನಾನು ನಿನ್ನನ್ನೇ ನಿರೀಕ್ಷೆ ಮಾಡುತ್ತಾ ಇದ್ದೆ ಎಂದ. ನನ್ನನ್ನೇ ಪ್ರಭುವೇ? ಅಪ್ಪನ ಧ್ವನಿ ನಡುಗುತ್ತಾ ಇತ್ತು. ಅಮ್ಮನ ಕಣ್ಣಲ್ಲಿ ಕೋಡಿ ಹರಿಯುತ್ತಾ ಇತ್ತು. ಪರಮಾತ್ಮ ತಾನೇ ನಮ್ಮ ಮುಂದಕ್ಕೆ ನಡೆದು ಬಂದ. ಅಪ್ಪನನ್ನು ಬಾಚಿ ತಬ್ಬಿಕೊಂಡ. ಅಮ್ಮನ ತಲೆ ಸವರಿದ. ನನ್ನ ಬೆನ್ನು ತಟ್ಟಿ ಅದೇನೋ ಹೇಳಿದ. ಸುದಿಯನ್ನು ಎತ್ತಿಕೊಂಡು ತನ್ನ ಹೆಗಲ ಮೇಲೆ ಕೂರಿಸಿಕೊಂಡ. ಅಪ್ಪ ಮತ್ತು ಅಮ್ಮ ಎಷ್ಟೊಂದು ಭಾವೋದ್ವೇಗಕ್ಕೆ ಒಳಗಾಗಿದ್ದರು ಎಂದರೆ ಅವರು ಪ್ರಜ್ಞೆ ತಪ್ಪಿ ಬೀಳುವುದು ಒಂದೇ ಬಾಕಿ. ಪರಮಾತ್ಮ ತಾನು ಒಂದು ಮರದ ಕೆಳಗೆ ಕುಳಿತುಕೊಂಡ. ನಮ್ಮನ್ನು ಅವನ ಮುಂದೆ ಕುಳ್ಳರಿಸಿಕೊಂಡ. ನಾವು ನಾವು ತೆಗೆದುಕೊಂಡು ಹೋಗಿದ್ದ ಹಣ್ಣುಗಳನ್ನು ತಾನು ಸಹ ತಿಂದು ನಮಗೂ ಕೊಟ್ಟ. ನಾವೆಲ್ಲ ಕೃಷ್ಣನ ಜೊತೆ ಹಣ್ಣು ತಿಂದೆವು. ನಾವು ಎಷ್ಟೊಂದು ಪುಣ್ಯವಂತರು ಅಲ್ಲವೇ? ಪರಮಾತ್ಮ ತಮಗೆ ನನ್ನ ಪರಿಚಯ ಯಾವಾಗಾಗಿತ್ತೋ ನನಗೆ ಗೊತ್ತಿಲ್ಲ. ನಾವು ತಮ್ಮ ದರ್ಶನ ಪಡೆದು ಧನ್ಯರಾದೆವು. ತಾವು ನನ್ನನ್ನು ಕರೆಸಿದ ಕಾರಣ ಏನು ಎಂದು ಹೇಳಿದರೆ ನಾನು ನನ್ನ ತಲೆಯ ಮೇಲೆ ನಿಮ್ಮ ಆದೇಶವನ್ನು ಇಟ್ಟುಕೊಂಡು ಪಾಲಿಸುತ್ತೇನೆ. ನೀನು ಆಗಲೇ ನನ್ನ ಆಣತಿಯನ್ನು ಪಾಲಿಸಿಯಾಯಿತು ಎಂದು ಹೇಳಿದ ತಾತ ನಮ್ಮನ್ನು ನೋಡುತ್ತಾ ನಕ್ಕ. ಅವನ ತುಟಿಯ ಮೇಲೆ ನಗು ಯಾವಾಗಲೂ ಮಾಸುತ್ತಲೇ ಇರಲಿಲ್ಲ. ನಾವು ಏನು ಮಾಡಿದೆವು ದೇವ ಎಂದು ಕೇಳಿದಳು ಅಮ್ಮ. ನನ್ನ ಸೂತಕವನ್ನು ಕಳೆದು ನನ್ನ ಉಪವಾಸವನ್ನು ಕೊನೆಗಾಣಿಸಿದಿರಿ ಎಂದು ಹೇಳಿ ನಕ್ಕ ಕೃಷ್ಣ. ನಮಗೆ ಒಂದೂ ಅರ್ಥವಾಗುತ್ತಾ ಇಲ್ಲ ಪ್ರಭು, ಅಪ್ಪ ಕೈ ಮುಗಿದು ಹೇಳಿದ. ನಿಮಗೆ ರಾಧಮ್ಮ ಗೊತ್ತೇ ಎಂದು ಕೇಳಿದ ಕೃಷ್ಣ. ಅವಳು ನನ್ನ ಕೊಳಲ ವಾದನ ಕೇಳುತ್ತಾ ದೇಹತ್ಯಾಗ ಮಾಡಿಬಿಟ್ಟಳು. ಪರಮಾತ್ಮ ಇದೊಂದು ಸಾಮಾನ್ಯ ವಿಷಯ ಎಂಬಂತೆ ಹೇಳಿದ. ಸ್ವಾಮಿ, ನಮಗೆ ನೀವು ಹೇಳಿದ ಮಾತಿಗೆ ಏನು ಉತ್ತರ ಹೇಳಬೇಕೋ ನಮಗೆ ಗೊತ್ತಿಲ್ಲ, ನಮ್ಮನ್ನು ಕ್ಷಮಿಸಬೇಕು ಎಂದು ಹೇಳಿ ಕೈ ಮುಗಿದ ಅಪ್ಪ. ನಿಮ್ಮ ಬಳಿ ಕೊಳಲು ಇತ್ತಲ್ಲ ಪರಮಾತ್ಮ, ಅದು ಈಗ ಎಲ್ಲಿ ಎಂದು ಕೇಳಿದಳು ಅಮ್ಮ. ಅದನ್ನು ನನಗೆ ಯಾರು ಕೊಟ್ಟರೋ, ನಾನು ಯಾರಿಗಾಗಿ ನುಡಿಸ್ತಾ ಇದ್ದೇನೋ ಅವರು ಈಗ ಇಲ್ಲ. ಇನ್ನು ನಾನು ಕೊಳಲು ನುಡಿಸುವುದರಲ್ಲಿ ಅರ್ಥವಿಲ್ಲ. ಕೃಷ್ಣ ಪರಮಾತ್ಮ ಸಹ ತನಗೆ ಆಗಿರುವ ನೋವನ್ನು ಹೀಗೆ ನಮ್ಮ ಬಳಿ ತೋಡಿಕೊಡುತ್ತಾ ಇದ್ದ. ನಿನ್ನ ನಿನ್ನೆ ಇವನ ಬಳಿಯೇ ಇದ್ದ ರಾಧಮ್ಮ ಈಗ ಇರಲಿಲ್ಲ. ಅಪ್ಪ ಕೇಳಿದ, ಸ್ವಾಮಿ, ತಮ್ಮ ಮಾತುಗಳು ನನಗೆ ಸೋಜಿಗ ಎನಿಸುತ್ತಾ ಇವೆ.
ತಾವು ಸಹ ಸಾಕ್ಷಾತ್ ಮಹಾವಿಷ್ಣು ಎಂದು ಎಲ್ಲರೂ ಹೇಳುತ್ತಾರೆ. ನಾವು ಹಾಗೆಯೇ ತಿಳಿದುಕೊಂಡಿದ್ದೇವೆ. ಧರ್ಮ ಸಂಸ್ಥಾಪನೆಗಾಗಿ ತಾವು ಕುರುಕ್ಷೇತ್ರ ಯುದ್ಧದಲ್ಲಿ ಪಾಂಡವರಿಗೆ ಜಯವಾಗುವಂತೆ ಮಾಡಿದಿರಿ. ಬಾಲ್ಯದಲ್ಲಿಯೇ ಗೋವರ್ಧನಗಿರಿ ಎತ್ತಿ ಗೋಪಾಲಕರನ್ನು ರಕ್ಷಿಸಿದಿರಿ. ನಿಮ್ಮ ಮಹಿಮೆ ಒಂದಲ್ಲ ಎರಡಲ್ಲ, ನಮಗೆ ಹೇಳಲು ಒಂದು ಯುಗ ಸಾಲದು. ಹೀಗಿದ್ದು ತಾವು ತಮ್ಮ ಕುಲವು ನಾಶವಾಗಲು ಬಿಟ್ಟಿರಿ. ದ್ವಾರಕೆಯನ್ನು ಸಮುದ್ರ ರಾಜ ತನ್ನಲ್ಲಿ ಆಪೋಷಣ ತೆಗೆದುಕೊಂಡಾಗ ಅವನನ್ನು ಕ್ಷಮಿಸಿದಿರಿ. ನಿಮ್ಮ ಪ್ರೀತಿಯ ಸಖಿ ರಾಧಾಮಾತೆ ದೇಹತ್ಯಾಗ ಮಾಡಿದರು ಎಂದು ಹೇಳುತ್ತೀರಿ. ಇದೆಲ್ಲ ವಿಚಿತ್ರ ಅಲ್ಲವೇ ಭಗವಂತ ಎಂದು ಮುಗ್ಧನಂತೆ ಕೇಳಿದ ಅಪ್ಪ. ಅದಕ್ಕೂ ನಕ್ಕ ಶ್ರೀಕೃಷ್ಣ ಹೇಳಿದ, ಜರ, ಈ ಭೂಮಿಯಲ್ಲಿ ಯಾವುದು ಸೃಷ್ಟಿಯಾಗುತ್ತದೆಯೋ ಅದಕ್ಕೆ ಒಂದು ದಿನ ಅಂತ್ಯ ಎಂಬುದು ಇದ್ದೇ ಇರುತ್ತದೆ. ಅದನ್ನು ಯಾರೂ ಸಹ ತಪ್ಪಿಸಲು ಸಾಧ್ಯವಿಲ್ಲ. ಅದೆಲ್ಲ ಸೃಷ್ಟಿಯ ನಿಯಮ ಎಂದು ಹೇಳಿದ. ಭಗವಂತ, ನಿಮಗೂ ಶೋಕವೇ? ನಿಮಗೂ ಮೈಲಿಗೆಯೇ? ನಿಮ್ಮ ಮೈಲಿಗೆ ನಮ್ಮಂತಹ ಶೂದ್ರರ ಸೇವೆಯಿಂದ ನಿವಾರಣೆಯಾಯಿತೇ? ಇದೆಲ್ಲ ಏನು ವಿಚಿತ್ರ ಎಂದು ಕೇಳಿದ ಅಪ್ಪ. ಅದಕ್ಕೂ ಬ ನಕ್ಕ ಭಗವಂತ, ಈ ಭೂಮಿಯ ಮೇಲೆ ಜನ್ಮ ತಾಳಿದ ಪ್ರತಿ ಜೀವಿಗೂ ಸುಖ ಮತ್ತು ಶೋಕ ಇದ್ದೇ ಇರುತ್ತದೆ. ಅದು ಸಹ ಸೃಷ್ಟಿಯ ನಿಯಮ ಜರ. ನಿಮ್ಮನ್ನು ಶೂದ್ರರು ಎಂದು ಮೂಢರು ಕರೆಯುತ್ತಾರೆ ಅಷ್ಟೆ. ಮನುಷ್ಯ ತನ್ನ ಅವನತಿಯ ಕಾರಣಕ್ಕಾಗಿ ಜಾತಿ ಮತ ಪಂಥಗಳನ್ನು ಸೃಷ್ಟಿಸಿಕೊಳ್ಳುತ್ತಾನೆ. ಮೇಲು ಕೀಳು ಎಂದು ಕಲ್ಪಿಸಿಕೊಂಡು ತನ್ನ ಪ್ರತಿಷ್ಠೆ ಮೆರೆಯುತ್ತಾನೆ. ಇದೆಲ್ಲ ಸೃಷ್ಟಿಯ ವಿನಾಶಕ್ಕೆ ಒಂದೊಂದು ಮೆಟ್ಟಿಲುಗಳು ಅಷ್ಟೇ. ಈ ಎಲ್ಲ ಮೆಟ್ಟಿಲುಗಳನ್ನು ಹತ್ತಿದ ಮನುಷ್ಯ ಒಂದು ದಿನ ಅವನಾಗಿಯೇ ಘೋರ ವಿನಾಶವನ್ನು ಕಾಣುತ್ತಾನೆ. ಆ ಸಂದರ್ಭದಲ್ಲಿ ಅವನಿಗೆ ತನ್ನ ತಪ್ಪುಗಳನ್ನು ತಿದ್ದಿಕೊಳ್ಳಲು ಅವಕಾಶ ಇರುವುದಿಲ್ಲ. ಆಗ ಅವನಿಗೆ ಇರುವ ಅವಕಾಶ ಒಂದೇ, ಅವನ ಮತ್ತು ಅವನ ಸಂತತಿಯ ನಾಶ ಎಂದು ಹೇಳಿದ ವಾಸುದೇವ ಸ್ವಲ್ಪ ಹೊತ್ತು ಮೌನವಹಿಸಿ ಹೇಳಿದ, ಯಾರು ಪರರಿಗೆ ಒಳಿತನ್ನು ಬಯಸುತ್ತಾರೋ ಅವರು ಶ್ರೇಷ್ಠ ಕುಲದವರಾಗಿರುತ್ತಾರೆ. ಯಾರು ಪರರಿಗೆ ಕೇಡು ಬಯಸುತ್ತಾರೋ ಅವರು ನೀಚ ಕುಲದವರೇ ಆಗಿರುತ್ತಾರೆ. ಯಾರಿಗೂ ಕೇಡು ಬಯಸದ ನೀನು ಸರ್ವಶ್ರೇಷ್ಠ ಕುಲದವನು ಜರ ಎಂದು ಹೇಳಿದ ಪರಮಾತ್ಮ ಮೇಲಕ್ಕೆ ಎದ್ದು ನಿಂತ. ನಾವೆಲ್ಲ ಅವನ ಜೊತೆ ಎದ್ದು ನಿಂತೆವು. ಅವನು ಯಮುನೆಯ ತೀರದಲ್ಲಿ ಒಂದಷ್ಟು ದೂರ ನಡೆದು ಹೋದವನು ಏನನ್ನೋ ತನ್ನ ಹಸ್ತದಲ್ಲಿ ಹಿಡಿದುಕೊಂಡು ಬಂದು ಅಪ್ಪನ ಕೈಗೆ ಕೊಡುತ್ತಾ, ತೆಗೆದುಕೋ, ಇದು ನೋಡು, ಈ ಕಬ್ಬಿಣದ ಚೂರು ಎಷ್ಟೊಂದು ಚೂಪಾಗಿದೆ. ನಿನಗೆ ಬೇಟೆಯಾಡಲು ಇದು ತುಂಬ ಉಪಯುಕ್ತವಾಗಿದೆ. ಇದನ್ನು ನಿನ್ನ ಬಾಣದ ತುದಿಗೆ ಸಿಕ್ಕಿಸಿಕೋ ಎಂದು ಹೇಳಿದ ಕೃಷ್ಣ ಪರಮಾತ್ಮ ನಮಗೆ ಆಶೀರ್ವಾದ ಮಾಡಿ ಕಳುಹಿಸಿಕೊಟ್ಟ.
ನಮಗೆ ಆ ದಿನ ಹತ್ತು ಜನ್ಮದಲ್ಲಿ ದೊರೆಯುವ ಪುಣ್ಯವೆಲ್ಲ ಒಂದು ಕ್ಷಣದಲ್ಲಿ ದೊರಕಿತು ಎಂದುಕೊಂಡೆವು. ಭಗವಂತನನ್ನು ಸನಿಹದಿಂದಲೇ ನೋಡಿದ ಅವನ ಆಶೀರ್ವಾದ ಪಡೆದು ಬಂದ ನಮಗೆ ನಮ್ಮ ಬಾಳಿನಲ್ಲಿ ಯಾವತ್ತೂ ಕಷ್ಟವೇ ಬರುವುದಿಲ್ಲ. ನಮಗೆ ಪರಮಾತ್ಮ ಕೃಷ್ಣ ವೈಕುಂಠಕ್ಕೆ ನೇರವಾಗಿ ಸೇರಿಸಿಕೊಳ್ಳುತ್ತಾನೆ ಎಂದೆಲ್ಲ ಸಂತೋಷದಿಂದ ಪರಮಾತ್ಮ ಪರಮಾತ್ಮನನ್ನು ನೆನೆಸುತ್ತಾ ನಲಿದು ಕುಣಿಯುತ್ತಾ ಇದ್ದಳು ಇದ್ದೆವು. ಆ ಒಂದು ದಿನ ಅಪ್ಪ ಬೇಟೆಗೆಂದು ಹೋದವನು ಸ್ವಲ್ಪ ಹೊತ್ತಿಗೆಲ್ಲ ತಿರುಗಿ ಓಡೋಡಿ ಬಂದವನು ಏದುಸಿರು ಬಿಡುತ್ತಾ ಬಿಕ್ಕಳಿಸಿ ಬಿಕ್ಕಳಿಸಿ ಹತ್ತ. ನಾಲ್ಕನೇ ಅಧ್ಯಾಯ ನಾಳಿನ ಸಂಚಿಕೆಯಲ್ಲಿ. ಧನ್ಯವಾದಗಳು.